Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಅಯ್ಯೋ ಆರಾಮಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಇವತ್ತು ಬಂದು ಕ್ಯಾನ್ವಾಸ್ ಇಲ್ಲದೆ ಯಾವ ಥರ ಯೂಸ್ ಮಾಡಬೇಕು, ಯಾವ ಥರ ಡಿಸೈನ್ ಹಾಕಬೇಕು, ಪ್ಯಾಚ್ ವರ್ಕ್ ಡಿಸೈನ್ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರಾದರೂ ಹೊಸಬ್ರು ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಪೂರ್ತಿ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡದೆ ನಿಮಗೆ ಅರ್ಥ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡಿ, ನಾನು ಬಂದು ಸಿಂಪಲಾಗಿ ಒಂದು ರೌಂಡ್ ಶೇಪ್ ತೆಗೆದು ಅದಕ್ಕೆ ಬಂದು ಪ್ಯಾಚ್ ವರ್ಕ್ಗೆ ನಾನು ಸರ್ಕಲ್ ಸರ್ಕಲ್ ಥರ ಹಾಕ್ಕೊಂಡಿದ್ದೀನಿ. ಮೇಲ್ಗಡೆ ಇಟ್ಕೊಂಡಿರೋದು ಗ್ರೀನ್ ಕಲರ್ ಬಂದಿದೆಯಲ್ಲ, ಅದು ಬ್ಲೌಸ್ ಪೀಸು. ಅಂದರೆ ಅದ್ರ ಕೆಳಗಡೆ ಪಿಂಕ್ ಇಟ್ಟಿದ್ದೀನಲ್ಲ, ಅದು ಡಿಸೈನ್ಗೆ. ಮೇಲ್ಗಡೆ ಪ್ಯಾಚ್ ವರ್ಕ್ ಮಾಡ್ತೀನಲ್ಲ ಅದಕ್ಕೆ. ಫಸ್ಟು ನಾನು ಏನು ಮಾಡಿದ್ದೀನಿ ಅಂತಂದರೆ ರೌಂಡ್ ಶೇಪ್ ಅದಕ್ಕೆ ನಾನು ಒಂದು ಇದು ಮಾಡ್ಕೊಂಡಿದ್ದೀನಿ. ಏನಂತಂದರೆ ಹೊಲಿಗೆ ಹಾಕ್ಕೊಂಡಿದ್ದೀನಿ. ಅದನ್ನು ಮಾಡ್ಕೊಂಡು ನಾನು ನೆಕ್ಸ್ಟು ಕಟ್ ಮಾಡ್ಕೊಂಡಿದ್ದೀನಿ. ನಾವು ಬೇರೆ ಲೈನಿಂಗ್ ಬ್ಲೌಸಲ್ಲೆಲ್ಲ ನಾನು ಉಲ್ಟಾ ತೆಗೆದು ಹೊಲಿತಾ ಇರ್ತೀನಿ, ಬಟ್ ಇದರಲ್ಲಿ ನಾನು ಉಲ್ಟಾ ತೆಗಿಯಂಗಿಲ್ಲ. ಏನಕ್ಕೋಸ್ಕರ ಅಂದರೆ ಇಲ್ಲಿ ಕ್ಯಾನ್ವಾಸ್ ಯೂಸ್ ಮಾಡದೆ ಪ್ಯಾಚ್ ವರ್ಕ್ ಯೂಸ್ ಮಾಡ್ತಾ ಇರೋದ್ರಿಂದ ನಾವುಗಳು ಯಾವುದೇ ರೀತಿ ಬ್ಲೌಸ್ನ ನಾವು ಉಲ್ಟಾ ತೆಗಿಯೋಂಗಿಲ್ಲ, ಹಾಗೆ ಇಟ್ಕೊಂಡು ನೀಟಾಗಿ ಹೊಲ್ಕೋಬೇಕಾಗುತ್ತೆ. ಅಂದರೆ ಸ್ಟ್ರೈಟ್ ಸ್ಟ್ರೈಟ್ ಇಟ್ಟು ಹೊಲ್ಕೋಬೇಕಾಗುತ್ತೆ. ನಾನು ಬಂದುಬಿಟ್ಟು ಅದು ಶೇಪ್ ತೋರಿಸ್ತಾ ಇದ್ದೀನಿ ನಿಮಗೆ, ಯಾವ ಥರ ಹೊಲಿಗೆ ಹಾಕೋತಾ ಹೋಗ್ತಾ ಇದ್ದೀನಿ ಅಂತಂದರೆ. ಹೊಲಿಗೆ ಹಾಕ್ತಾ ಹೋಗ್ತಾ ಇತ್ತು ಅಂದರೆ ಸ್ವಲ್ಪ ನಿಧಾನ ಆಗುತ್ತೆ, ಸ್ವಲ್ಪ ಪರವಾಗಿಲ್ಲ. ಯಾಕಂದರೆ ಕ್ಯಾನ್ವಾಸ್ ಯೂಸ್ ಮಾಡದೆ ನಾವು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇದ್ದೀವಿ ಈ ಥರ ವರ್ಕ್ ಮಾಡಿಕೊಂಡು ಅನ್ನೋದೆಲ್ಲ ಸ್ವಲ್ಪ ನಿಧಾನ ಆಗೇ ಆಗುತ್ತೆ. ನೀವು ನಿಧಾನಕ್ಕೆ ಕಲೀರಿ, ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ನಿಮಗೂ ಬರುತ್ತೆ. ಕೆಲವರು ಕ್ಯಾನ್ವಾಸ್ ಇದ್ದರೂ ಮಾತ್ರ ಈ ಥರ ಪ್ಯಾಚ್ ವರ್ಕ್ ಮಾಡ್ಬೋದು. ಹಾಗೇನೆ ನಾವು ಪ್ಯಾಚ್ ವರ್ಕ್ ಮಾಡೋಕ್ಕಾಗಲ್ಲ ಅನ್ನೋರು ಏನು ಮಾಡಿ ಅಂತಂದರೆ ಸ್ವಲ್ಪ ನಿಧಾನಕ್ಕೆ ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಬರುತ್ತೆ. ಫಸ್ಟು ಬಂದುಬಿಟ್ಟು ಸಿಂಪಲಾಗಿ ಯಾವ್ದಾದ್ರು ವೇಸ್ಟ್ ಪೀಸ್ಗಳಿಗೆ, ಇವಾಗ ನಾನು ಹಾಕ್ತಾ ಇದ್ದೀನಲ್ಲ ವೇಸ್ಟ್ ಪೀಸ್ಗಳು, ಲೈನಿಂಗ್ ಪೀಸಲ್ಲಿ ಮಿಕ್ಕಿರೋಂಥ ಪೀಸ್ಗಳಿಗೆ ನಾನು ನಿಮಗೆ ವೀಡಿಯೋ ಮಾಡೋಕ್ಕೋಸ್ಕರ ವರ್ಕ್ ಮಾಡಿ ತೋರಿಸ್ತಾ ಇರೋದು. ನೀವು ಕೂಡ ಆ ಥರ ಸಿಂಪಲಾಗಿ ಇದು ಮಾಡಿಕೊಂಡು ನೀವು ಕೂಡ ನಿಮ್ಮ ಹತ್ರ ವೇಸ್ಟ್ ಪೀಸ್ಗಳಿದ್ರೆ ಈ ಥರ ವರ್ಕ್ ಮಾಡ್ಕೊಂಡು ಮಾಡಿಕೊಂಡು ನೀವು ಕಲ್ತ್ಕೊಳ್ಳಿ, ನೀವು ಆದಾಯ ಕೂಡ ಹೆಚ್ಚಾಗಿ ಬರುತ್ತೆ ಇದರಿಂದ. ನೋಡಿ, ನಾನು ಅದೇ ರೀತಿ ಹೊಲಿಗೆ ಹಾಕ್ಕೊಂಡು ನೀಟಾಗಿ ಮೇಲ್ಗಡೆ ಎರಡೂ ಪೀಸ್ ಇಟ್ಕೊ ಕಟ್ ಮಾಡೋಕೆ ಹೋಗ್ಬಿಡಿ. ಮೇಲ್ಗಡೆ ನಾವು ಪ್ಯಾಚ್ ವರ್ಕ್ ಮಾಡೋಕ್ಕೆ, ಡಿಸೈನ್ಗೆ ಪ್ಯಾಚ್ ವರ್ಕ್ ಮಾಡೋಕ್ಕೆ ಯೂಸ್ ಮಾಡಿರ್ತೀವಲ್ಲ ಬ್ಲೌಸ್ ಪೀಸು, ಅದನ್ನು ಮಾತ್ರ ಆ ಪೀಸ್ ಮಾತ್ರ ಇಟ್ಕೊ ಕಟ್ ಮಾಡ್ಕೋಬೇಕು. ಕೆಳಗಡೆ ಯಾವುದೇ ಕಾರಣಕ್ಕೂ ಫ್ಯಾಬ್ರಿಕ್ನ ಕಟ್ ಮಾಡೋಕೆ ಹೋಗ್ಬಿಡಿ, ಯಾಕಂದರೆ ಅದೇ ಮೇನ್ ಬ್ಲೌಸ್ ಪೀಸು, ಅದನ್ನು ಕಟ್ ಮಾಡೋಕೆ ಹೋಗ್ಬಾರ್ದು. ನಾನು ನೀಟಾಗಿ ಬಂದ್ಬಿಟ್ಟು ಎಲ್ಲ ಒಂದು ಕಡೆಯಿಂದ ನೀಟಾಗಿ ಕಟ್ ಮಾಡ್ಕೊಂಡು ತೋರಿಸ್ತಾ ಇದ್ದೀನಿ. ಯಾಕಂದರೆ ಅಲ್ಲಿ ನಾನು ಲೈನಿಂಗ್ ಒಂದು ಲೇಸ್ ಹಾಕೋದ್ರಿಂದ ಬಂದು ಲೇಸ್ ಹಾಕ್ತೀವಲ್ಲ, ಆ ಲೇಸ್ ಹಾಕೋದ್ರಿಂದ ಅಲ್ಲಿ ಬಂದಿರೋ ಕಟ್ ಪೀಸೆಲ್ಲ ಪ್ಯಾಚಪ್ ಆಗುತ್ತೆ, ಅಂದರೆ ಮುಚ್ಕೊಳ್ಳುತ್ತೆ, ಅದು ಯಾವುದೇ ರೀತಿ ಹೊರಗಡೆ ಕಾಣಲ್ಲ. ಈಗ ಬಂದ್ಬಿಟ್ಟು ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಬಂದಿದೆ ಅಂತ. ಯಾವುದೇ ರೀತಿ ಕ್ಯಾನ್ವಾಸ್ ಯೂಸ್ ಮಾಡಿಲ್ಲ, ಏನೂ ಇಲ್ಲ. ಓನ್ಲಿ ನಾನು ಬಟ್ಟೆ ಮಾತ್ರ ಯೂಸ್ ಮಾಡಿದ್ದೀನಿ. ವರ್ಕ್ಗೆ ಪಿಂಕ್ ಕಲರ್ ಯೂಸ್ ಮಾಡಿದ್ದೀನಿ, ಕಾಂಬಿನೇಷನ್ ಚೆನ್ನಾಗಿ ಕಾಣುತ್ತೆ ಅಂತ. ನಾನು ಲಾಸ್ಟಲ್ಲಿ ಇದನ್ನು ಕೂಡ ಒಂದು ಡೆಕೋರೇಟ್ ಥರ ಮಾಡಿ ಮನೆಗೆ ನಾನು ಇದನ್ನು ಯೂಸ್ ಥರ ಮಾಡ್ಕೋತೀನಿ. ಅಂದರೆ ಒಂದು ಮನೆಗೆ ಫೋಟೋ ಫ್ರೇಮೆಲ್ಲ ಹಾಕ್ತೀವಲ್ವ, ಆ ಥರ ಇದನ್ನು ನಾನು ಯೂಸ್ ಮಾಡ್ತೀನಿ. ಅದನ್ನು ಯಾವುದು ಅಂತ ಕೂಡ ನಾನು ಒಂದು ಶಾರ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಹಾಕಿ ತಿಳಿಸ್ತೀನಿ, ನೋಡಿ ನಿಮಗೂ ಗೊತ್ತಾಗುತ್ತೆ ಇದನ್ನು ವೇಸ್ಟ್ ಮಾಡದೆ ಯಾವ ಥರ ಯೂಸ್ ಮಾಡ್ಕೊಂಡಿದ್ದೀನಿ ಅಂತಂದರೆ. ಇದು ನಿಮಗೆ ಸಿಂಪಲಾಗಿ ವರ್ಕ್ ಮಾಡೋಕ್ಕೋಸ್ಕರ ನಾನು ಮಿಕ್ಕಿರೋಂಥ ಬಟ್ಟೆ ಪೀಸ್ಗಳಲ್ಲಿ, ಲೈನಿಂಗ್ ಪೀಸ್ಗಳಲ್ಲಿ ನಾನು ತೋರಿಸ್ಕೊಡ್ತಾ ಇರೋದು ಕ್ಯಾನ್ವಾಸ್ ಯೂಸ್ ಮಾಡದೆ ಯಾವ ಥರ ಡಿಸೈನ್ ಮಾಡ್ಬೋದು ಅಂತ. ನಾನು ಡೈರೆಕ್ಟಾಗಿ ಕೂಡ ಬ್ಲೌಸ್ಗೂ ಕೂಡ ನಾನು ಸ್ಟಿಚ್ ಮಾಡ್ತೀನಿ, ಅದನ್ನು ಕೂಡ ಬೇಕು ಅಂದರೆ ವೀಡಿಯೋ ಮಾಡಿ ಹಾಕ್ತೀನಿ. ಆನಂತರ ಬಂದುಬಿಟ್ಟು ನಾವು ನೀಟಾಗಿ ಸಣ್ಣಕ್ಕೆ ಪೈಪಿಂಗ್ ಉಟ್ಕೋಬೇಕು. ಯಾಕಂದರೆ ನಾನು ಪ್ಯಾಚ್ ವರ್ಕು ಗ್ರೀನ್ ಪಿಂಕ್ ಕಲರಲ್ಲಿ ಮಾಡಿರೋದ್ರಿಂದ ಗ್ರೀನ್ ಕಲರ್ ಬಟ್ಟೆ ಪೀಸಲ್ಲೇ ಬಟ್ಟೆ ಪೀಸಲ್ಲೇ ತೊಗೊಂಡು ನಾನು ಪೈಪಿಂಗ್ನ ಕುಟ್ಕೊತಾ ಇದ್ದೀನಿ. ತುಂಬ ನೀಟಾಗಿ ಬರೋ ಥರ ಪೈಪಿಂಗ್ನ ಕೊಟ್ಕೊತಾ ಇದ್ದೀನಿ. ನಾನು ತುಂಬ ಸ್ಲೋವಾಗೇ ತೋರಿಸ್ತಾ ಇದ್ದೀನಿ, ಯಾಕಂದರೆ ಹೊಸಬ್ರು ಕಲ್ತ್ಕೊಳ್ಳಿ ಬೇಗ. ನಾವು ಅಂದರೆ ಹೊಸಬ್ರು ಕಲಿಬೇಕು, ಯಾಕಂದರೆ ಇಲ್ಲ ನಾವು ಫಾಸ್ಟಾಗಿ ಮಾಡ್ಕೊಂಡು ಹೊರ್ಟೋಗ್ಬಿಡ್ತಾರೆ, ಅವ್ರು ಹೇಗೆ ಮಾಡಿದ್ರು ಹೇಗೆ ಮಾಡಿದ್ರು ಅಂತ ಕನ್ಫ್ಯೂಸ್ ಆಗಬಾರ್ದು ಅಂತ ಅನ್ನೋದು ಉದ್ದೇಶಕ್ಕೋಸ್ಕರ ಏನು ಮಾಡ್ತಾಯಿದ್ದೀನಿ ಅಂದರೆ ಕಲ್ತ್ಕೊಳ್ಳಿ ನೀವು ಕೂಡ, ನೀವು ಬೇಗ ಕಲ್ತ್ಕೊಂಡು ನೀವು ಇದರಿಂದ ಹೆಚ್ಚು ಬರೀ lining blouse without lining blouse ಮಾತ್ರ ಹೊಲಿತಾ ಇರಬಾರ್ದು. Lining blouse without lining blouse ಮಾತ್ರ ಹೊಲಿದೇನೆ ಡಿಸೈನ್ ಬ್ಲೌಸ್ಗಳನ್ನೂ ಕೂಡ ಯೂಸ್ ಮಾಡಿ. ಅಯ್ಯೋ ಕ್ಯಾನ್ವಾಸ್ ಇಲ್ಲ, ಕ್ಯಾನ್ವಾಸ್ ಹಾಕೋಕ್ಕೆ ನಂಗೆ ಬರಲ್ಲ ಅನ್ನೋರು ಈ ಥರ ಟೆಕ್ನಿಕ್ ಯೂಸ್ ಮಾಡಿಕೊಂಡು ನೀವು ಡಿಸೈನ್ಗಳನ್ನ ಮಾಡ್ಕೋಬೋದು. ಇದೊಂದೇ ಅಲ್ಲ, ನಿಮಗೆ ಬೇರೆ ಬೇರೆ ಥರ ಡಿಸೈನ್ ಬೇಕು ಅಂದರೂ ಕೂಡ ಕ್ಯಾನ್ವಾಸ್ ಯೂಸ್ ಮಾಡ್ದೇ ಈ ಥರ ಪ್ಯಾಚ್ ವರ್ಕ್ ಕೊಟ್ಕೊಂಡು ನೀವು ಮಾಡ್ಕೋಬೋದು. ನೋಡಿ, ಹಂಗೆ ಬಂದ್ಬಿಟ್ಟು ಒಳಗಡೆ ನಾವು ನಾಲ್ಕು ಕೊಡಬೇಕು. ಏನಕ್ಕೆ ಅಂತಾರೆ, ಒಂದು ನಾಚ್ ಕೊಟ್ಟರೆ ಅದು ತುಂಬ ನೀಟಾಗಿ ಕಾಣುತ್ತೆ. ಯಾಕಂದರೆ ಯಾವುದೇ ರೀತಿ ಪೈಪಿಂಗ್ ಮಾಡೋದ್ರಲ್ಲಿ ರಿಂಕಲ್ಸ್ ಏನೂ ಬರಲ್ಲ, ತುಂಬ ನೀಟಾಗಿ ಬರುತ್ತೆ. ಮೊದಲೇ ಹೇಳ್ದಂಗೆ ನೀವು ಈ ಥರ ಸಣ್ಣದಾಗಿ ಪೈಪಿಂಗ್ ಕುಟ್ಕೋಬೇಕಾಗುತ್ತೆ. ಅದೇ ಕಲರ್ ಪೀಸು, ಅಂದರೆ ಪಿಂಕ್ ಕಲರಲ್ಲಿ ತೊಗೊಳಕ್ಕೆ ಹೋಗಬೇಡಿ, ನಾನು ಗ್ರೀನ್ ಕಲರ್ ತೊಗೊಂಡಿದ್ದೀನಿ. ಅದೇ ಥರ ನೀವು ಕೂಡ ಗ್ರೀನ್ ಕಲರ್ ಬಟ್ಟೆ ಫ್ಯಾಬ್ರಿಕ್ ಯಾವ ಥರ ಇರುತ್ತೆ ಅದ್ರ ಮೇಲೆ ನೀವು ಅದಕ್ಕೆ ವರ್ಕ್ ಯಾವ ಥರ ಕೊಡ್ತೀರಾ, ಪ್ಯಾಚ್ ವರ್ಕ್ ಯಾವ ಥರ ಕೊಡ್ತೀರಾ, ಬಟ್ಟೆ ಪೀಸ್ ಥರನೇ ನೀವು ಬಂದುಬಿಟ್ಟು, ಅಂದರೆ ವರ್ಕ್ ಪೀಸ್ ಅಲ್ಲ, ಬಟ್ಟೆ ಮೇನ್ ಫ್ಯಾಬ್ರಿಕ್ ಇರುತ್ತಲ್ಲ ಬ್ಲೌಸ್ ಪೀಸು, ಅದಕ್ಕೆ ತಕ್ಕಂತೆ ನೀವೇನು ಮಾಡಬೇಕು ಅಂತಂದರೆ ಪೈಪಿಂಗ್ನ ಕೊಟ್ಕೊಬರ್ಬೇಕಾಗುತ್ತೆ. ಚೆನ್ನಾಗಿ ಬರುತ್ತೆ, ತುಂಬ ನೀಟಾಗಿ ಸಣ್ಣಕ್ಕೆ ಕೊಡಿ ಪೈಪಿಂಗು, ಚೆನ್ನಾಗಿ ಬರುತ್ತೆ. ಪೈಪಿಂಗು ಸುಮಾರು ಥರ ಪೈಪಿಂಗ್ ಕೊಡ್ಬೋದು. ನಾನು ಡಬಲ್ ಫೋಲ್ಡ್ ಮಾಡಿ ಪೈಪಿಂಗ್ ಕೊಟ್ಟಿದ್ದೀನಿ, ಸಿಂಗಲ್ ಫೋಲ್ಡ್ ಮಾಡಿ ಪೈಪಿಂಗ್ ಕೊಡ್ಬೋದು ಬೇಕು ಅಂತಂದರೆ, ಸಣ್ಣಗೆ ಬೇಕು ಅಂತಂದರೆ. ಜಾಸ್ತಿ ಉಂಡೆ ಬೇಕು ಅಂತಂದರೆ ಸ್ವಲ್ಪ ಮಂದಕ್ಕೆ ಜಾಸ್ತಿ ಬಟ್ಟೆ ಡಬಲ್ ಫೋಲ್ಡ್ ಮಾಡಿ ನೀವು ಅಂತಂದರೆ ಒನ್ ಫೋಲ್ಡ್ ಮಾಡಿ ಸ್ಟಿಚ್ ಹಾಕೋ ಬರ್ತೀವಲ್ವ ಏಕ, ಅದನ್ನು ಡಬಲ್ ಫೋಲ್ಡ್ ಮಾಡಿ ಹಾಕೊಬಂದರೆ ತುಂಬ ಸಣ್ಣದಾಗಿ ತುಂಬ ಥಿಕ್ನೆಸ್ ಆಗಿ ನೀವು ಪೈಪಿಂಗ್ನ ಕೊಟ್ಕೋಬೇಕಾಗುತ್ತೆ. ನಿಮಗೆ ಪೈಪಿಂಗ್ ಕೊಡೋದು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ಯಾವ ಥರ ಪೈಪಿಂಗ್ ಕೊಡ್ತಾರೆ ಏನು ಅಂತ. ಫಸ್ಟ್ ಸ್ಟಾರ್ಟಿಂಗೇನೆ ನೀವು ಟೈಲರಿಂಗ್ ಕ್ಲಾಸ್ಗೆ ಹೋಯ್ತು ಅಂತಂದರೆ ಪೈಪಿಂಗ್ ಕೊಡೋದನ್ನು ಕೂಡ ಹೇಳ್ಕೊಟ್ಟಿರ್ತಾರೆ. ಇಲ್ಲ ಅಂತಂದರೆ ನೀವು ಮೊಬೈಲ್ ನೋಡಿ ನೋಡಿ ಕಲ್ತ್ಕೊಂಡಿರ್ತೀರ. ಹೊಸಬ್ರು ನಂಗೆ ಏನೂ ಬರಲ್ಲ ಅಂತಂದರೆ ಪೈಪಿಂಗ್ನ ಯಾವ ಥರ ಮಾಡಬೇಕು ಅನ್ನೋದು ಕೂಡ ನಾವು ವೀಡಿಯೋ ಮಾಡಿ ಹಾಕಿದ್ದೀವಿ, ಅದನ್ನು ನೋಡಿಕೊಂಡು ನೀವು ಬೇಕು ಅಂತಂದರೆ ಪ್ರಾಕ್ಟೀಸ್ ಮಾಡ್ಕೋಬೋದು. ನೋಡಿ, ಸುತ್ತ ಬಂದುಬಿಟ್ಟು ನಾವು ಯಾವುದೇ ಪ್ಯಾಚ್ ವರ್ಕ್ ಮಾಡಿದ್ರೆ ಈ ಥರ ಪ್ಯಾಚ್ ವರ್ಕ್ ಡಿಸೈನ್ ಆಗಿ ಬೇರೆ ಫ್ಯಾಬ್ರಿಕ್ ಅಂದರೆ ಬ್ಲೌಸ್ ಪೀಸ್ ಮೇಲೆ ಬೇರೆ ಬಟ್ಟೆ ಪೀಸ್ ತೊಗೊಂಡು ನೀವು ಪ್ಯಾಚ್ ವರ್ಕ್ ಮಾಡಬೇಕು ಅಂತಂದರೆ ಇದನ್ನು ಯೂಸ್ ಮಾಡಬೇಕಾಗುತ್ತೆ. ಏನನ್ನ ಅಂತಂದರೆ ಬಂದುಬಿಟ್ಟು ಲೇಸ್ನ ಯೂಸ್ ಮಾಡಬೇಕಾಗುತ್ತೆ. ನಾನು ಇದಕ್ಕೆ ಬಂದ್ಬಿಟ್ಟು ನೋಡಿ, ನಾನು ಪೈಪಿಂಗ್ ಕೊಟ್ಕೊಂಡಿದ್ದೀನಿ ನೀಟಾಗಿ. ಅದು ಪೈಪಿಂಗ್ ಮಂದ ಕೊಟ್ಟಿದ್ದೀನಿ, ಅದಕ್ಕೆ ಸ್ವಲ್ಪ ರಿಂಕಲ್ಸ್ ಥರ ಕಾಣ್ತಾ ಇದೆ. ಅದು ಬಾಡಿಗೆ ವೇರ್ ಮಾಡಿದಾಗ ಚೆನ್ನಾಗಿ ಕಾಣುತ್ತೆ. ನೋಡಿ, ಯಾವುದೇ ರೀತಿ ರಿಂಕಲ್ಸ್ ಬಂದಿಲ್ಲ, ಫ್ಯಾಬ್ರಿಕ್ ತುಂಬ ನೀಟಾಗಿ ಬಂದಿದೆ. ನಾನು ಬಂದುಬಿಟ್ಟು ಎರಡು ಥರ ಲೇಸ್ ಕೊಟ್ಟಿದ್ದೀನಿ, ಒಂದು ಗ್ರೀನ್ ಕಲರ್ ಕೊಟ್ಟಿದ್ದೀನಿ, ಒಂದು ಪಿಂಕ್ ಕಲರ್ ಕೊಟ್ಟಿದ್ದೀನಿ. ಏನಕ್ಕೆ ಅಂದರೆ ಗ್ರೀನ್ ಕಲರ್ ಲೇಸ್ ಸಾಕಾಗಲಿಲ್ಲ, ಅದಕ್ಕೋಸ್ಕರ ಬಂದುಬಿಟ್ಟು ನಾನು ಸ್ವಲ್ಪ ಸ್ಟೈಲಾಗಿ ಡಿಸೈನಾಗಿ ಕಾಣುತ್ತೆ ಅಂದ್ಬಿಟ್ಟು ಮೇಲ್ಗಡೆ ಎರಡು ಸ್ಟೆಪ್ಪಿಗೆ ಮಾತ್ರ ಪಿಂಕ್ ಕಲರ್ ಲೇಸ್ ಕೊಟ್ಟು ಇನ್ನು ಉಳಿದಂಥ ಸ್ಟೆಪ್ಗೆಲ್ಲ ಬಂದುಬಿಟ್ಟು ಇದು ಗ್ರೀನ್ ಕಲರ್ ಲೇಸ್ ಕೊಟ್ಟಿದ್ದೀನಿ. ನೀವು ಲಾಸ್ಟಲ್ಲಿ ನಾನು ಬ್ಲೌಸ್ ಸಪ್ರೇಟು ಒಂದು ಫೋಟೋ ಹಾಕಿರ್ತೀನಿ, ಸಿಂಪಲಾಗಿ ಅದರದ್ದೇ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ, ನೋಡ್ಕೊಳ್ಳಿ. ನಾನು ಲಾಸ್ಟು ಯಾವ ಥರ ಬಂದಿದೆ ಅನ್ನೋದನ್ನ ನಾನು ನೀಟಾಗಿ ತೊಗೊಂಡು ನೀಟಾಗಿ, ಅಂದರೆ ನಾವು ಶೇಪ್ ಕೊಟ್ಟಿರ್ತೀವಲ್ಲ ಅದನ್ನು ನೀಟಾಗಿ ತೊಗೊಂಡು ತೊಗೊಂಡು ಅದ್ರ ಮೇಲೆ ಇಟ್ಕೊಂಡು ನೀವು ಲೇಸ್ನ ಹಾಕ್ತಾ ಹೋಗಿ. ನೀವು ಲೇಸಲ್ಲಿ ಕೆಳಗಡೆ ಬೇಕು ಅಂತಂದು ಸ್ಟ್ರೈಟು ಕೆಳಗಡೆ ಬೆನ್ನ ಹತ್ರ ಪಟ್ಟಿ ಬರುತ್ತೆ ಅಲ್ವ, ಅದಕ್ಕೂ ಕೂಡ ಕುಟ್ಕೋಬೋದು. ಸ್ಲೀವ್ದು ಕೂಡ ಸ್ಲೀವ್ ಅಟ್ಯಾಚ್ ಮಾಡ್ತೀವಲ್ವ, ಅಲ್ಲಿ ಸ್ಲೀವ್ದು ಕೂಡ ಕುಟ್ಕೋಬೋದು ನೀವು ಬೇಕು ಅಂತಂದರೆ. ಬಟ್ ನಾನು ಇಲ್ಲಿ ಬಂದುಬಿಟ್ಟು ಓನ್ಲಿ ಡಿಸೈನಿಗೆ ಮಾತ್ರ ನಾನು ತೋರಿಸ್ತಾ ಇರೋದು. ನೋಡಿ, ನಾನು ಅಲ್ಲಿ ಪಿಂಕ್ ಕಲರ್ ಹಾಕಿದ್ಮೇಲೆ ಬಂದುಬಿಟ್ಟು ಗ್ರೀನ್ ಕಲರಲ್ಲಿ ನಾನು ಫುಲ್ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ ನೀಟಾಗಿ, ಫುಲ್ ಸ್ಟ್ರೈಟ್. ಏಕಾದ ಡಿಸೈನಿಗೆ ನೀವು ಶೇಪ್ ನೋಡ್ಕೊಂಡು ನೋಡಿಕೊಂಡು ತಿರ್ಗಿಸ್ಕೊಂಡು ತಿರ್ಗಿಸ್ಕೊಂಡು ನೀವು ಹಾಕೋಬೇಕಾಗುತ್ತೆ. ಯಾಕಂದರೆ ನೀವು ಸ್ಟ್ರೈಟ್ ಹೊಲಿಗೆ ಹಾಕೊತ ಹೋಗೋಕ್ಕಲ್ಲ, ಸ್ವಲ್ಪ ನಾವು ವರ್ಕ್ಗೆ ನಾವು ಲೇಸ್ ಹಾಕಬೇಕು ಅಂತಂದರೆ ಸ್ವಲ್ಪ ನಿಧಾನನೇ ಆಗೋದು. ಬರೀ ರೌಂಡ್ ಶೇಪ್ ಆದರೆ ನಾವು ಬೇಗ ಹಾಕ್ಬಿಡ್ಬೋದು ಲೇಸು. ಇದು ಪ್ಯಾಚ್ ವರ್ಕ್ ಆಗಿರೋದ್ರಿಂದ ಸ್ವಲ್ಪ ಕ್ರಾಸ್ ಕ್ರಾಸ್ ಇರೋದ್ರಿಂದ ನೀವೇನು ಮಾಡಬೇಕು ಅಂತಂದರೆ ಸ್ವಲ್ಪ ನಿಧಾನ ಆಗುತ್ತೆ. ನಾನು ಕೂಡ ಅದೇ ಥರ ನಾನು ಬಂದುಬಿಟ್ಟು ನೀಟಾಗಿ ಹಾಕ್ಕೊಂಡಿದ್ದೀನಿ ಲೇಸು. ಅದು ಯಾವುದೇ ಥರ ರಿಂಕಲ್ಸ್ ಬರ್ದೇ ಬಂದಿದೆ. ಬಟ್ ಇದು ಸ್ವಲ್ಪ ಕಾಟನ್ ಪೀಸ್ ಆಗಿರೋದ್ರಿಂದ ಸ್ವಲ್ಪ ರಿಂಕಲ್ಸ್ ಬಂದಿರುತ್ತೆ. ಬ್ಲೌಸ್ ಪೀಸಲ್ಲಿ ನಾವು ಅಟ್ಯಾಚ್ ಮಾಡೋದ್ರಿಂದ, ಅಂದರೆ ಬಾರ್ಡರ್, ಸ್ಯಾರಿ ಬಾರ್ಡರು, ಸ್ಯಾರಿದು ಇದಿರುತ್ತಲ್ಲ, ಥಿಕ್ನೆಸ್ ಆಗಿರುತ್ತಲ್ವ, ಅದು ಪ್ಯೂರ್ ಕಾಟನ್ ಆಗಿರಲ್ಲ, ಸ್ವಲ್ಪ ಸಿಲ್ಕ್ ಥರ ಸೇರಿರುತ್ತೆ. ಅದಕ್ಕೋಸ್ಕರ ಅದು ಯಾವುದೇ ರೀತಿ ರಿಂಕಲ್ಸ್ ಬರಲ್ಲ. ಕ್ಯಾನ್ವಾಸ್ ಹಾಕ್ತೇನೂ ಕೂಡ ನಾವು ನೀಟಾಗಿ ಸ್ಟಿಚ್ನ ಮಾಡ್ಕೋಬೋದು. ನಾನು ಲಾಸ್ಟಲ್ಲಿ ನೋಡಿ ವಿಡಿಯೋ ಹಾಕಿದ್ದೀನಿ, ಅದರದ್ದೊಂದು ಶಾರ್ಟ್ ವಿಡಿಯೋ ಯಾವ ಥರ ಬಂದಿದೆ ಅಂತ ನಾನು ಇದು ಮಾಡಿದ್ದೀನಿ. ಒಂದ್ಸಲ ನೀವು ಟ್ರೈ ಮಾಡಿ. ನೀವು ವೇಸ್ಟ್ ಆಗಿರೋಂಥ ಬಟ್ಟೆ ಪೀಸ್ಗಳಿಗೆ ಪ್ಯಾಚ್ ಕ್ಯಾನ್ವಾಸ್ ಇಲ್ಲದೆ ಪ್ಯಾಚ್ ವರ್ಕ್ ಹಾಕಿ ಹಾಕಿ ಯೂಸ್ ಮಾಡಿ. ನಾನು ಯಾರಿಗೂ ಸ್ಟಿಚ್ ಮಾಡಿದ್ರು ಅಷ್ಟೇ ನೋಡ್ತಾ ಇರ್ಬೋದು, ಯಾವುದೇ ರೀತಿ ಕ್ಯಾನ್ವಾಸ್ ಇಲ್ದೇ ನಾನು ಪ್ಯಾಚ್ ವರ್ಕ್ನ ಮಾಡ್ತೀನಿ. ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಬಂದಿದೆ ಅಂತ ಪರ್ಫೆಕ್ಟಾಗಿ. ಅದು ಸ್ವಲ್ಪ ರಿಂಕಲ್ಸ್ ಏನಕ್ಕೆ ಬಂದಿದೆ ಅಂತಂದರೆ ಅದು ಕಾಟನ್ ಲೈನಿಂಗ್ ಪೀಸ್ ಆಗಿರೋದ್ರಿಂದ ಸ್ವಲ್ಪ ರಿಂಕಲ್ಸ್ ಥರ ಬಂದಿದೆ ಅಷ್ಟೇ. ಬಟ್ ತುಂಬ ಚೆನ್ನಾಗಿ ಬಂದಿದೆ. ಅದನ್ನೇ ನಾನು ಆಲ್ಟ್ರೇಷನ್ ಮಾಡಿ, ಇದನ್ನು ವೇಸ್ಟ್ ಮಾಡಬಾರ್ದು, ಲೇಸೆಲ್ಲ ಹಾಕಿದ್ದೀನಿ ಅಂತ ನಾನು ಆಲ್ಟ್ರೇಷನ್ ಮಾಡಿ ಅದನ್ನು ಮನೆಯಲ್ಲಿ ಹಾಕಿರ್ತೀನಿ, ವಾಲ್ಗೆ ಹಾಕ್ತೀನಿ. ಅದು ಯಾವ ಥರ ಕಾಣುತ್ತೆ ಅನ್ನೋದು ಕೂಡ ನೆಕ್ಸ್ಟ್ ಒಂದು ವೀಡಿಯೋದಲ್ಲಿ ಅಥವಾ ಶಾರ್ಟ್ ವೀಡಿಯೋದಲ್ಲಿ ನಾನು ಮಾಡಾಕ್ತೀನಿ. ಮಧ್ಯೆ ಬೇಕು ಅಂತಂದರೆ ಒಂದೊಂದು ಸ್ಟೋನ್ ಬೇಕಾದ್ರೆ ಹಾಕೋಬೋದು, ತುಂಬ ಚೆನ್ನಾಗಿ ಕಾಣುತ್ತೆ. ಈ ಒಂದು ಸಲ ನೀವು ಕೂಡ ಮನೇಲಿ ಟ್ರೈ ಮಾಡಿ ಪ್ಯಾಚ್ ವರ್ಕ್ಗಳೆಲ್ಲ ಕಲ್ತ್ಕೊಂಡು ನೀವು ಮನೇಲಿ ಕೂತ್ಕೊಂಡು ಟೈಲಿ ಹೆಚ್ಚು ಆದಾಯನ ಗಳಿಸ್ಕೊಳ್ಳಿ. ಬರೀ ಲೈನಿಂಗ್ ಬ್ಲೌಸು ವಿತೌಟ್ ಲೈನಿಂಗ್ ಬ್ಲೌಸ್ಗೆ ಸೀಮಿತ ಆಗಬೇಡಿ, ಬೇರೆ ಬೇರೆ ಥರ ಡಿಸೈನ್ ಮಾಡ್ಕೊಳ್ಳಿ. ಕ್ಯಾನ್ವಾಸ್ ಇಲ್ಲದೆ ನಾವು ಯಾವ ಥರ ಪ್ಯಾಚ್ ವರ್ಕ್ ಮಾಡಬೇಕು ಅನ್ನೋದು ಕಲ್ತ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.